Hi friends, welcome to my channel. Friends, ಯಾರೆಲ್ಲ ವೀಡಿಯೋ ನೋಡ್ತಿರೋ ದಯವಿಟ್ಟು ಆದಷ್ಟು ವೀಡಿಯೋ ಇಷ್ಟ ಆಗಿರೋ ವೀಡಿಯೋಗೆ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಇವತ್ತಿನ ವೀಡಿಯೋದಲ್ಲಿ ನಾನು ಎಷ್ಟು ಬ್ಲೌಸ್ನ ಸ್ಟಿಚ್ ಮಾಡಿದ್ದೀನಿ ಅಂತ ತೋರಿಸ್ತೀನಿ. ಅಕ್ಕ ತಂಗಿರಿಗೆ ಇಬ್ಬರಿಗೇ ಒಂದೇ ಥರ ಸ್ಟಿಚ್ ಮಾಡಿದ್ದೀನಿ. ಇಬ್ಬರಿಗೂ ಬೇರೆ ಬೇರೆ ಸೀರೆ, ಒಂದು ಪಿಂಕು ಮತ್ತು ಒಂದು ಗ್ರೀನ್ ಸೀರೆ. ಬ್ಲೌಸ್ ಮಾತ್ರ ಒಂದೇ ಥರ ಬಂದಿದೆ, ವೈಟ್ ಬ್ಲೌಸು. ಇಬ್ಬರಿಗೂ ಕೂಡ ಒಂದೇ ಥರ ಡಿಸೈನ್ ಇರಲಿ ಅಂತ ಹೇಳಿದರು. ಅವ್ರು ಯಾವ ರೀತಿ ಹೇಳಿದರು ಅದೇ ರೀತಿ ನಾನು ಡಿಸೈನ್ನ ಸ್ಟಿಚ್ ಮಾಡಿದ್ದೀನಿ. ಅವ್ರು ಹಾಕಿ ನೋಡಿದ್ರು, ತುಂಬಾ ಇಷ್ಟಪಟ್ಟರು, ತುಂಬಾ ಚೆನ್ನಾಗಿ ಬಂದಿದೆ ಅಕ್ಕ ಅಂತ ಹೇಳಿದ್ರು. ಕೆಲವೊಬ್ಬರು ಈ ರೀತಿ ಪ್ಯಾಟರ್ನ್ ಬ್ಲೌಸ್ಗಳನ್ನ ಜಾಸ್ತಿ ಇಷ್ಟಪಡ್ತಾರೆ. ಅವರು ಡಿಸೈನ್ನ ಕಳಿಸ್ಕೊಟ್ಟಾಗ ನಾವು ರೆಗ್ಯುಲರ್ ಕಸ್ಟಮರ್ ಆಗಿದ್ದರೆ ಅದು ಯಾವುದೇ ರೀತಿ ಡಿಸೈನ್ ಆದರೂ ನಾವು ಮಾಡಬೇಕಾಗತ್ತೆ. ಈ ರೀತಿ ಡಿಸೈನ್ನ ಮಾಡಿ ನಾನು ಅವರಿಗೆ ಸ್ಟಿಚ್ ಮಾಡಿಕೊಟ್ಟೆ. ಅವ್ರು ತುಂಬಾ ಖುಷಿಪಟ್ಟರು, ತುಂಬಾ ಇಷ್ಟಪಟ್ಟರು ಕೂಡ. ಹಾಕಿ ನೋಡಿದೆ, ತುಂಬಾ ಚೆನ್ನಾಗಿ ಬಂದಿದೆ ಅಕ್ಕ ಅಂತ ಹೇಳಿದರು. ಕಸ್ಟಮರು ಈ ರೀತಿ ಚೆನ್ನಾಗಿದೆ ಅಂತ ಹೇಳಿದ್ರೆ ನಮಗೂ ಏನೋ ಒಂಥರ ಖುಷಿ ಆಗುತ್ತೆ. ಇವಾಗ ಬೆಳಗ್ಗೆಯಿಂದನೂ ಅಷ್ಟು ಬ್ಲೌಸ್ಗಳನ್ನ ಸ್ಟಿಚ್ ಮಾಡಿರ್ತೀವಿ, ಆದರೆ ಸಂಜೆಯಲ್ಲಿ ಅವ್ರು ಬಟ್ಟೆ ಇಸ್ಕೊಂಡು ಚೆನ್ನಾಗಿದೆ ಅಂತ ಹೇಳಿದ್ರೆ ನಮಗೂ ಏನೋ ಒಂಥರ ಖುಷಿ ಆಗುತ್ತೆ. ನನಗೂ ಕೂಡ ತುಂಬಾ ಖುಷಿ ಆಯಿತು. ಆ ತಂಗಿಗೆ ಸ್ಟಿಚ್ ಮಾಡಿಕೊಟ್ಟಿರೋದನ್ನ ನೋಡಿ ಅಕ್ಕನೂ ಕೂಡ ನನ್ನ ಹತ್ರನೇ ಸ್ಟಿಚ್ ಮಾಡಿಸ್ಕೊಂಡ್ರು. ಎರಡು ಬ್ಲೌಸ್ನ ನಾನೇ ಸ್ಟಿಚ್ ಮಾಡಿದ್ದೀನಿ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂದಿದೆ ಎರಡು ಡಿಸೈನ್ ಕೂಡ. ಮತ್ತು ಯಾವುದೇ ರೀತಿ ತೊಂದರೆ ಇಲ್ಲ, ತುಂಬಾ ಚೆನ್ನಾಗಿ ಕರೆಕ್ಟಾಗಿ ಕೂರ್ತಿದೆ ಅಂತ ಹೇಳಿದ್ರು. ಅದು ಕೂಡ ತುಂಬಾ ಖುಷಿ ಆಯಿತು.
ಈ ಕಸ್ಟಮರು ನನಗೆ ರೆಗ್ಯುಲರ್ ಕಸ್ಟಮರು, ತುಂಬ ದಿನದಿಂದ ನನ್ನ ಹತ್ರನೇ ಸ್ಟಿಚ್ ಮಾಡಿಸ್ಕೊತಿದ್ದಾರೆ. ಆದರೆ ತುಂಬ ಅರ್ಜೆಂಟಲ್ಲಿ ಸ್ಟಿಚ್ ಮಾಡಿಕೊಡಿ ಅಂತ ತಂದುಕೊಟ್ಟಿದ್ರು. ಆದರೂ ಕೂಡ ಫ್ರೀ ಮಾಡ್ಕೊಂಡು ಸ್ಟಿಚ್ ಮಾಡಿಕೊಟ್ಟೆ. ಈ ಬ್ಲೌಸಿಗೆ ನಾನು 450 ರೂಪಾಯಿ ಅಮೌಂಟ್ನ ಹೇಳಿದೆ. ಸೀರೆಗೆ ಫಾಲು ಜಿಗ್ಜಾಗು ಎಲ್ಲ ಕೂಡ ನಾನೇ ಮಾಡಿದ್ದೀನಿ. ಲೈನಿಂಗು ಫಾಲೆಲ್ಲ ನಾನೇ ಹಾಕಿ ಸ್ಟಿಚ್ ಮಾಡಿರೋದ್ರಿಂದ 450 ರೂಪಾಯಿ ಅಮೌಂಟ್ನ ಹೇಳಿದೆ. ಅವರು ರೆಗ್ಯುಲರಾಗಿ ಸ್ಟಿಚ್ ಮಾಡಿಸ್ತಿದ್ದೀನಿ ನಾನು ನಿಮ್ಮ ಹತ್ರನೇ, ಅಷ್ಟೊಂದು ಹೇಳ್ಬೇಡಿ, ನಾನು 400ನ ಕೊಡ್ತೀನಿ, ಅಷ್ಟು ತೊಗೊಳ್ಳಿ ಅಂತ ಹೇಳಿದರು. ಇಲ್ಲ ಪರವಾಗಿಲ್ಲ, ನೀವೊಂದು 20 ಸೇರಿಸ್ಕೊಡಿ ಅಂತ ಹೇಳಿದೆ. ಆವಾಗ ಅವರು 420 420 ಅಮೌಂಟ್ನ ಕೊಟ್ಟರು. ಅಕ್ಕ ತಂಗಿ ಇಬ್ಬರಿಗೂ ಕೂಡ ನಾನೇ ಸ್ಟಿಚ್ ಮಾಡೋದ್ರಿಂದ ಎರಡು ಬ್ಲೌಸ್ಗೂ 420 420 ಅಮೌಂಟ್ನ ಕೊಟ್ಟರು. ಕೆಲವೊಂದು ಸಲ ನಾವು ರೆಗ್ಯುಲರ್ ಕಸ್ಟಮರ್ ಆಗಿರೋದ್ರಿಂದ ಅವ್ರು ನಮ್ಮ ಹತ್ರನೇ ಸ್ಟಿಚ್ ಮಾಡಿಸ್ಕೊಳ್ಳೋದ್ರಿಂದ ಕೆಲವೊಂದು ಸಲ ಈ ರೀತಿ ಎಲ್ಲ ಆಗುತ್ತೆ. ಎಷ್ಟೋ ಕಸ್ಟಮರು ಹೇಳ್ದಷ್ಟು ಅಮೌಂಟ್ನ ಕೊಟ್ಟು ತಗೊಂಡು ಹೋಗ್ತಾರೆ. ಕೆಲವು ಕಸ್ಟಮರು ಯಾವಾಗಲೂ ಬಾರ್ಗಿಂಗ್ನ ಮಾಡ್ತಾರೆ. ಕೆಲವು ಕಸ್ಟಮರ್ ಏನಪ್ಪ ಅಂದರೆ ಅರ್ಧಕ್ಕೆ ಅರ್ಧನೇ ಕೇಳ್ತಾರೆ. ಇವಾಗ ನಾವು 450 ರೂಪಾಯಿ ಹೇಳಿದ್ರೆ ಅವ್ರು 250 ರೂಪಾಯಿ ಕೊಡ್ತೀವಿ, 150 ರೂಪಾಯಿ ಕೊಡ್ತೀವಿ, ಈ ರೀತಿ ಮಾತಾಡ್ತಾರೆ. ಏನೂ ಮಾಡೋದಕ್ಕಾಗಲ್ಲ, ಎಲ್ಲದಕ್ಕೂ ಅಡ್ಜಸ್ಟ್ ಆಗಬೇಕಾಗತ್ತೆ. ಆದರೆ ಅವ್ರನ್ನ ನೋಡಿ ನಾವು ಅಮೌಂಟ್ನ ತೊಗೋಬೇಕಾಗತ್ತೆ. ಅವರು ಯಾವ ರೀತಿ ಇರ್ತಾರೆ ಅನ್ನೋದು ನಮಗೆ ಮೊದಲೇ ಗೊತ್ತಿರುತ್ತೆ. ಕಸ್ಟಮರು ಈ ಕಸ್ಟಮರ್ ಹೇಳ್ದಷ್ಟೇ ಕೊಡ್ತಾರೆ, ಪರವಾಗಿಲ್ಲ ಇವ್ರಿಗೆ ಇಷ್ಟೇ ಹೇಳೋಣ ಅನ್ನೋದು ಗೊತ್ತಿರುತ್ತೆ ನಮಗೆ. ಮತ್ತು ಈ ಕಸ್ಟಮರು ನಾವು ಎಷ್ಟೇ ಹೇಳಿದ್ರು ಇಷ್ಟು ಜಾಸ್ತಿನೇ ಹಿಡಿತಾರೆ, ಆ ಕಸ್ಟಮರ್ಗೆ ಇಷ್ಟೇ ಹೇಳಬೇಕು ಅನ್ನೋದು ಐಡಿಯಾ ಮಾಡಿಕೊಂಡು ನಾವು ಟಿಪ್ಸ್ನ ಅದನ್ನು ಉಪಯೋಗಿಸ್ಕೊಂಡು ನಾವು ಕಸ್ಟಮರ್ಗೆ ಅಮೌಂಟ್ನ ಹೇಳ್ಬೇಕಾಗತ್ತೆ. ಕೆಲವೊಂದು ಸಲ ಕೆಲವೊಬ್ಬರು ಕಸ್ಟಮರ್ನಂತೂ ನಾವು ಒಪ್ಸೋದಕ್ಕೆ ಆಗಲ್ಲ. ಅವರು ಅಮೌಂಟ್ನ ಕೇಳಿದ ತಕ್ಷಣವೇ ಅದು ಚೆನ್ನಾಗಿ ಬಂದಿಲ್ಲ, ಇದು ಚೆನ್ನಾಗಿ ಬಂದಿಲ್ಲ ಅಂತ ಹೇಳ್ತಾರೆ. ಅದನ್ನು ನಾವೇನು ಮಾಡೋದಕ್ಕಾಗಲ್ಲ. ಎಲ್ಲದಕ್ಕೂ ನಾವು ಅಡ್ಜಸ್ಟ್ ಆಗಿ ಕೆಲಸನ ಮಾಡಬೇಕಾಗುತ್ತೆ. ನಿಜವಾಗ್ಲೂ ಎಷ್ಟು ಕಷ್ಟಪಟ್ಟು ಕೆಲಸನ ಮಾಡ್ತೀವಿ ಅನ್ನೋದು ಟೈಲರ್ಸ್ ಯಾರಿಗೆ ಇರ್ತೀರೋ ಅವರಿಗೆಲ್ಲರಿಗೂ ಗೊತ್ತಿರುತ್ತೆ. ತುಂಬ ಅಂದರೆ ತುಂಬಾ ಕಷ್ಟ ಇದೆ. ಮತ್ತು ಕೆಲವೊಬ್ಬರು ನನಗೆ ಕೇಳ್ತಿದ್ರಿ, ನಾವು ಟೈಲರಿಂಗ್ ಕ್ಲಾಸ್ಗೆ ಹೋಗ್ತಿದ್ದೀವಿ, ಆದರೆ ಅಲ್ಲಿ ಹೇಳ್ಕೊಟ್ಟಿದ್ದು ಮನೇಲಿ ಮಾಡೋದಕ್ಕೆ ಆಗಲ್ಲ, ಮನೇಲಿ ಫ್ರೀನೇ ಸಿಗಲ್ಲ, ಅದರಿಂದ ನನಗೆ ಅಷ್ಟು ತಲೆಗೆ ಹೋಗ್ತಿಲ್ಲ, ಅಲ್ಲಿ ಕಲಿಸ್ಕೊಟ್ಟಿದ್ದು ನಂಗೆ ತಲೆಗೇ ಹೋಗ್ತಿಲ್ಲ, ನನಗೆ ಅಡ್ಜಸ್ಟ್ ಆಗ್ತಿಲ್ಲ, ನನಗೇನು ಗೊತ್ತಾಗ್ತಿಲ್ಲ ಅಂತ ಕೆಲವೊಬ್ಬರು ನನಗೆ ಇಲ್ಲಿ ಬಂದಾಗ ಕೇಳ್ತಿದ್ರಿ. ಮತ್ತು ಕೆಲವೊಬ್ಬರು ಮೆಸೇಜ್ನೂ ಕೂಡ ಮಾಡಿದ್ರಿ. ಅದಕ್ಕೋಸ್ಕರ ಹೇಳ್ತೀನಿ.
ಯಾರೆಲ್ಲ ಟೈಲರಿಂಗ್ ಕ್ಲಾಸ್ಗೆ ಹೋಗ್ತಿದ್ದೀರಾ, ಆದಷ್ಟು ನೀವು ಮನೇಲೂ ಕೂಡ ಫ್ರೀ ಮಾಡಿಕೊಂಡು ಅದಕ್ಕೋಸ್ಕರನೇ 1 ಅವರ್ 2 ಅವರ್ ಫ್ರೀ ಮಾಡಿಕೊಂಡು ಅಲ್ಲಿ ಏನು ಹೇಳ್ಕೊಟ್ಟಿದ್ದಾರೆ ಅದನ್ನು ಮನೆಯಲ್ಲೂ ನೀವು ಪ್ರಯತ್ನ ಪಡಬೇಕಾಗತ್ತೆ. ಆದಷ್ಟು ನಾವು ಮನೆಯಲ್ಲೂ ಒಂದು ಚಿಕ್ಕ ಮಿಷಿನ್ನ ಇಟ್ಕೊಂಡು ಪ್ರಯತ್ನ ಪಡೋದ್ರಿಂದ ಅದನ್ನು ನಾವು ಕಟ್ಟಿಂಗ್ನ ತಪ್ಪಾಗಾದರೂ ಸರಿಯೇ, ಸರಿಯಾಗಾದರೂ ಆದ್ರೂ ಸರಿಯೇ ಅದನ್ನು ಪ್ರಯತ್ನ ಪಡಬೇಕು. ಪ್ರಯತ್ನ ಪಟ್ಟು ತಪ್ಪು ಮಾಡಿದ್ರೂ ಕೂಡ ಅದರಿಂದ ಒಂದು ಅನುಭವ ಆಗುತ್ತೆ. ಪ್ರಯತ್ನ ಪಟ್ಟು ಸ್ಟಿಚ್ಚಿಂಗು ಕಟ್ಟಿಂಗ್ ಯಾವುದೇ ಆದ್ರೂ ಕೂಡ ತಪ್ಪು ಮಾಡಿದ್ರೆ ನಮ್ಗೆ ಅದರಿಂದ ಒಂದು ಅನುಭವ ಆಗುತ್ತೆ. ತಪ್ಪಾಯಿತು, ವೇಸ್ಟ್ ಆಯಿತು ಅಂತ ನೀವು ಅಂದ್ಕೋಬಾರ್ದು. ತಪ್ಪಾದರೂ ಪರವಾಗಿಲ್ಲ, ವೇಸ್ಟ್ ಆದರೂ ಪರವಾಗಿಲ್ಲ, ನಮ್ಗೆ ಅದನ್ನು ಏನು ಹೇಳ್ಕೊಟ್ಟಿದ್ದಾರೆ ಅದನ್ನು ಪ್ರಯತ್ನ ಪಡೋಣ ಅಂತ ಅಂದ್ಕೊಂಡು ನೀವು ಪ್ರಯತ್ನ ಪಟ್ಟರೆ ನಿಮಗೆ ಅದು ತಲೆಗೆ ಹೋಗುತ್ತೆ. ನೀವು ಅಲ್ಲಿ ಏನು ಹೇಳ್ಕೊಟ್ಟಿದ್ದಾರೆ ಅದನ್ನು ಮಾತ್ರ ಮೈಂಡಲ್ಲಿ ಇಟ್ಕೊಂಡು ನಾಳೆ ಹೋಗಿ ಅಲ್ಲೇ ಅದನ್ನು ಮಾಡೋಣ ಅಂತ ಅಂದ್ಕೊಂಡ್ರೆ ಅದನ್ನು ಕಲಿಯೋದಕ್ಕಾಗಲ್ಲ. ನೀವು ಆದಷ್ಟು ನೀವು ಮನೇಲಿ ತುಂಬ ಪ್ರಯತ್ನ ಪಡಬೇಕಾಗತ್ತೆ. ಮನೇಲಿ ಎಷ್ಟು ಪ್ರಯತ್ನ ಪಡ್ತೀರೋ ಅಷ್ಟು ಬೇಗ ನೀವು ಕಲ್ತ್ಕೋತೀರ. ಇವಾಗೆಲ್ಲ ಬರೀ ಕಟ್ಟಿಂಗು ಸ್ಟಿಚ್ಚಿಂಗ್ನ ಕಲ್ತ್ಕೊಂಡ್ರೆ ಸಾಕು, ಯಾವುದೇ ರೀತಿ ಪ್ಯಾಟ್ರನ್ ಕಲಿಬೇಕಾಗಿಲ್ಲ. ಅದನ್ನು ಇವಾಗೆಲ್ಲ ಯೂಟ್ಯೂಬ್ನ ನೋಡಿನೇ ನಾವು ತುಂಬ ಕಲ್ತ್ಕೋಬೋದು. ಯೂಟ್ಯೂಬ್ನ ನೋಡಿನೇ ಎಷ್ಟೋ ತಿಳ್ಕೊಳ್ಳುವಂಥದ್ದಿದೆ. ನೀವು ಸದ್ಯಕ್ಕೆ ಇವಾಗ ಮೊದಲು ಹೋಗ್ತಿದ್ದೀನಿ ಅಂತಂದರೆ ಬರೀ ಬ್ಲೌಸ್ ಕಟ್ಟಿಂಗು ಸ್ಟಿಚ್ಚಿಂಗು ಈ ಥರದ ಕಟ್ಟಿಂಗು ಸ್ಟಿಚ್ಚಿಂಗು ಕಲ್ತ್ಕೊಂಡ್ರೆ ಸಾಕು. ನಾನು ಕೂಡ ಅಷ್ಟೇ, ಮೊದಲಿಗೆ ನಾನು ಯಾವುದೇ ಟೈಲರಿಂಗ್ ಕ್ಲಾಸಿಗೆ ಹೋಗಲಿಲ್ಲ. ನಾನು ಮೊದಲಿಗೆ ನಮ್ಮ ಅಣ್ಣ ಸ್ಟಿಚ್ ಮಾಡ್ತಿರೋದ್ರಿಂದ ಅವ್ರ ಹತ್ರ ನೋಡಿ ನಾನು ಬ್ಲೌಸ್ ಕಟ್ಟಿಂಗು ಸ್ಟಿಚ್ಚಿಂಗ್ನ ಮಾತ್ರ ಕಲ್ತ್ಕೊಂಡೆ ಅಷ್ಟೇ. ನಾನು ಯಾವುದೇ ರೀತಿ ಪ್ಯಾಟ್ರನ್ ಬ್ಲೌಸ್ಗಳನ್ನೆಲ್ಲ ಸ್ಟಿಚ್ಚಿಂಗ್ ಬರ್ತಾನೇ ಇರಲಿಲ್ಲ ನನಗೆ. ನಾನು ಕೂಡ ಒಬ್ಬೊಬ್ಬರು ಕಸ್ಟಮರಿಂದ ಒಂದೊಂದು ಅನುಭವ ಆಗುತ್ತೆ. ಈಗ ಕಸ್ಟಮರೇ ತಂದುಕೊಡ್ತಾರೆ ನಮ್ಗೆ ಈ ರೀತಿ ಪ್ಯಾಟ್ರನ್ ಬೇಕು ಅಂತ ತಂದುಕೊಟ್ಟಾಗ ಅದನ್ನು ನೋಡಿ ನಾವು ಒಂದು ಸಲ ಅಲ್ಲ ಎರಡು ಸಲ ಪ್ರಯತ್ನ ಪಟ್ಟು ಆಮೇಲೆ ಕಸ್ಟಮರ್ಗೆ ಸ್ಟಿಚ್ ಮಾಡಿಕೊಡ್ತಿದ್ದೆ. ನಾವೇ ಎಷ್ಟು ಸಾಧ್ಯನೋ ಅಷ್ಟು ತಪ್ಪು ಮಾಡಿ ಅದನ್ನು ಬಿಚ್ಚಿ ಕಟ್ಟಿಂಗ್ ಮಾಡಿ ತಪ್ಪು ಮಾಡಿ ಕೆಲಸ ಮಾಡೋದ್ರಿಂದ ಒಂದು ಅನುಭವ ಆಗುತ್ತೆ. ಈ ತಪ್ಪನ್ನ ಮಾಡಬಾರ್ದಿತ್ತು ಅನ್ನೋದು ನಮಗೆ ಒಂದು ಅನುಭವ ಆಗುತ್ತೆ. ಆದಷ್ಟು ನೀವು ಕೂಡ ಸತತವಾಗಿ ಒಂದು ಹಾಫ್ ಆನ್ ಅವರ್ 1 ಅವರು ಮನೇಲಿ ಕೂತ್ಕೊಂಡು ಫ್ರೀ ಮಾಡಿಕೊಂಡು ನೀವು ಆ ಕೆಲಸನ ಮಾಡೋದ್ರಿಂದ ನಿಮಗೆ ತುಂಬಾ ಉಪಯೋಗ ಆಗುತ್ತೆ. ನೀವೇನೋ ಅಲ್ಲಿ ಹೇಳ್ಕೊಟ್ಟಿದ್ದಾರೆ ಟೈಲರಿಂಗ್ ಕ್ಲಾಸ್ನಲ್ಲಿ, ಅಮ್ಮ ನಾಳೆ ಹೋಗಿ ಅಲ್ಲೇ ಮಾಡಿದ್ರಾಯಿತು ಅಂತ ನೀವು ಅಂದ್ಕೊಂಡ್ರೆ ನೀವು ಕಲಿಯೋದಕ್ಕೆ ಸಾಧ್ಯನೇ ಆಗೋಲ್ಲ. ಕೆಲವೊಬ್ಬರು ಕಟ್ಟಿಂಗೇ ಬೇರೆ ಇರುತ್ತೆ, ಕೆಲವೊಬ್ಬರು ಸ್ಟಿಚ್ಚಿಂಗೇ ಬೇರೆ ಇರುತ್ತೆ, ಕೆಲವೊಬ್ಬರು ಐಡಿಯಾನೇ ಬೇರೆ ಇರುತ್ತೆ. ಅದು ನಮ್ಮ ತಲೆಗೆ ಹೋಗಬೇಕು ಅಂದರೆ ಅದು ತುಂಬ ಟೈಮ್ ತಗೊಳುತ್ತೆ. ನೀವು ಆದಷ್ಟು ನೀವು ಮನೇಲಿ ಎಷ್ಟು ಸಾಧ್ಯನೋ ಅಷ್ಟು ಟೈಮ್ ಕೊಟ್ಕೊಂಡು ನಿಮಗೆ ಫ್ರೀ ಇರುವಂಥ ಟೈಮಲ್ಲೆಲ್ಲ ನೀವು ಎಷ್ಟು ಸಾಧ್ಯನೋ ಅಷ್ಟು ನೀವು ಅದನ್ನು ಕಟ್ಟಿಂಗು ಸ್ಟಿಚ್ಚಿಂಗು ಇವತ್ತು ಏನು ಹೇಳ್ಕೊಟ್ಟಿದ್ದಾರೆ ಅದನ್ನು ಒಂದು 10 ಸಲ ಒಂದು 5 ಸಲ ಪ್ರಾಕ್ಟೀಸ್ ಮಾಡಿದ್ರೆ ನಿಮ್ಗೆ ಅದು ತಲೆಗೆ ಹೋಗುತ್ತೆ, ಕಲ್ತ್ಕೋತೀರ ಯಾರೇ ಆದ್ರೂ ಅಷ್ಟೇ. ನನಗೆ ತುಂಬ ಜನ ಹೇಳ್ತೀರಿ ನನ್ನ ತಲೆಗೆ ಹೋಗ್ತಾನೆ ಇಲ್ಲ, ಎಷ್ಟೇ ಹೇಳ್ಕೊಟ್ರು ನನ್ನ ಕೈಲಿ ಆಗುತ್ತಾ ಅಂತ ಕೇಳ್ತಿದ್ರಿ, ಅದಕ್ಕೋಸ್ಕರ ಹೇಳ್ತಿದ್ದೀನಿ. ನಿಜವಾಗ್ಲೂ ಆಗುತ್ತೆ. ನನಗಿಲ್ಲಿ ಎಷ್ಟೋ ಜನ ಬರ್ತಾರೆ ಸ್ಟಿಚ್ಚಿಂಗ್ ಮಾಡಿಸ್ಕೊಳ್ಳೋದಕ್ಕೆ. ಇವಾಗ ನಾನು ಹೋಗ್ತಿದ್ದೀನಿ, ನಾನೇ ಸ್ಟಿಚ್ ಮಾಡ್ಕೋಬೇಕು ಅಂದ್ಕೊಂಡೆ, ಆದರೆ ನಂಗೆ ಆಗ್ತಿಲ್ಲ, ನೀವೇ ಸ್ಟಿಚ್ ಮಾಡಿಕೊಡಿ ಅಂತ ತಂದುಕೊಟ್ರು ಒಂದಿಬ್ಬರು ಇವತ್ತು, ಅದಕ್ಕೋಸ್ಕರ ಹೇಳ್ತಿದ್ದೀನಿ. ನೀವು ಅಲ್ಲಿ ಹೇಳ್ಕೊಡೋದಕ್ಕಿಂತ ನಿಮ್ಮ ಪ್ರಯತ್ನ ತುಂಬಾ ಮುಖ್ಯ. ನಿಮ್ಮ ಪ್ರಯತ್ನ ಇದ್ದರೆ ನೀವು ಕೂಡ ಕಲ್ತ್ಕೋತೀರಾ. ನೋಡಿ, ಇದು ಟೈಲರ್ ಕೊಟ್ಟಿದ್ರು ನನಗೆ ವರ್ಕ್ ಮಾಡಿಕೊಡಿ ಅಂತ. ಎರಡು ಬ್ಲೌಸು ಬೇರೆಯವ್ರದ್ದು, ಅವರೇ ಸ್ಟಿಚ್ ಮಾಡ್ಕೋತಾರೆ. ಅವರು ಕೂಡ ಟೈಲರು, ನಾವೇ ಸ್ಟಿಚ್ ಮಾಡ್ಕೋತೀವಿ, ನಂಗೆ ಬರೀ ವರ್ಕ್ನ ಬರೀ ವರ್ಕ್ ಮಾಡಿಕೊಡಿ, ನಾವೇ ಸ್ಟಿಚ್ ಮಾಡ್ಕೋತೀವಿ ಅಂತ ಹೇಳಿದರು. ಅದಕ್ಕೆ ನಾನು ವರ್ಕ್ ಮಾಡಿಕೊಟ್ಟೆ ಅವರಿಗೆ. ವರ್ಕ್ ಮಾಡಿದ್ದೀನಿ ಎರಡೂ ಡಿಸೈನ್ ಕೂಡ. ಡಿಸೈನ್ ಎಲ್ಲ ಏನು ಚಾಯ್ಸ್ ಮಾಡಿರಲಿಲ್ಲ, ಬರೀ ಅಮೌಂಟ್ನ ಮಾತ್ರ ಹೇಳಿದರು, ಅಷ್ಟು ಅಮೌಂಟಿಗೆ ಮಾಡಿಕೊಡಿ ಅಂತ. ಆ ಅಮೌಂಟಿಗೆ ಸೂಟ್ ಆಗೋ ರೀತಿ ಎರಡಕ್ಕೂ ಕೂಡ ವರ್ಕ್ ಮಾಡಿದ್ದೀನಿ. ಡಿಸೈನ್ಸ್ ತುಂಬಾ ಚೆನ್ನಾಗಿ ಬಂದಿದೆ, ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ಕೂಡ ಡಿಸೈನ್ಸು. ಎಷ್ಟು ಚೆನ್ನಾಗಿ ಕಾಣಿಸ್ತಿತ್ತು ಅಂದರೆ ಕಲರ್ ಕಾಂಬಿನೇಷನ್ ಚೆನ್ನಾಗಿದ್ದರೆ ಸಿಂಪಲ್ಲಾಗಿ ಮಾಡಿದ್ರು ಕೂಡ ಹೈಲೈಟಾಗಿ ಕಾಣಿಸುತ್ತೆ. ಕಲರ್ ಕಾಂಬಿನೇಷನ್ ಚೆನ್ನಾಗಿಲ್ಲ ಅಂದರೆ ಗ್ರ್ಯಾಂಡಾಗಿ ಮಾಡಿದ್ರು ಕೂಡ ಅದು ಅಷ್ಟು ಚೆನ್ನಾಗಿ ಕಾಣಿಸಲ್ಲ. ಆದಷ್ಟು ನಾವು ಸೀರೆನ ತೊಗೋಬೇಕಾದ್ರೆ ವರ್ಕ್ನ ಮಾಡಿಸ್ಕೋಬೇಕು ಅಂತ ಐಡಿಯಾ ಇದ್ದರೆ ಮೊದಲಿಗೆ ಕಲರ್ ಕಾಂಬಿನೇಷನ್ನ ನೋಡಿ ನಾವು ಸೀರೆನ ತೊಗೋಬೇಕಾಗತ್ತೆ. ಅಷ್ಟು ಯಾವುದೇ ವರ್ಕ್ ಪ್ಯಾಟ್ರನ್ ಬ್ಲೌಸ್ನ ಸ್ಟಿಚ್ ಮಾಡಿಸ್ಕೋಬೇಕು ಅಂದರೆ ಪರವಾಗಿಲ್ಲ. ನೀವು ಈ ರೀತಿ ವರ್ಕ್ ಬ್ಲೌಸ್ಗಳನ್ನ ಸ್ಟಿಚ್ ಮಾಡಿಸ್ಕೋಬೇಕು ಅನ್ನೋ ಐಡಿಯಾ ನಿಮಗಿದ್ದರೆ ಆದಷ್ಟು ನೋಡಿ ನೀವು ಕಲರ್ ಕಾಂಬಿನೇಷನ್ ಚೆನ್ನಾಗಿರುವಂಥ ಸೀರೆಗಳನ್ನ ನೋಡಿ ತೊಗೋಬೇಕಾಗತ್ತೆ. ಆವಾಗ ಸಿಂಪಲಾಗಿ ಮಾಡಿಸ್ಕೊಂಡ್ರು ಕೂಡ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದು ಒಂಥರ ಲೆಮನ್ ಕಲರ್ ಇತ್ತು, ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು ಎರಡೂ ಕೂಡ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಮತ್ತು ಇನ್ನೊಂದು ಏನಪ್ಪ ಅಂದರೆ ನನಗೂ ಕೂಡ ಯಾವುದೇ ರೀತಿ ವರ್ಕ್ ಮಾಡೋದಕ್ಕೆ, ಮಾರ್ಕ್ ಮಾಡೋದಕ್ಕೆ ಪ್ರತಿಯೊಂದು ಯಾವುದೇ ಕೂಡ ನನಗೂ ಬರ್ತಿರಲಿಲ್ಲ. ನಾನು ಆದಷ್ಟು ನನ್ನ ಸ್ವಂತ ಪ್ರಯತ್ನದಲ್ಲೇ ನಾನು ಕಲ್ತ್ಕೊಂಡಿದ್ದು, ಯಾವುದೂ ಕೂಡ ನಾನು ಬೇರೆ ಕಡೆ ಹೋಗಿ ಎಲ್ಲೂ ಕಲ್ತ್ಕೊಳ್ಳಿಲ್ಲ. ನಾನು ಆವಾಗಲೇ ಹೇಳ್ದಾಗೆ ನಮ್ಮ ಪ್ರಯತ್ನ ತುಂಬ ಮುಖ್ಯ. ನಮ್ಮ ಪ್ರಯತ್ನ ಇದ್ದರೆ ನಾವು ಏನು ಬೇಕಾದ್ರೂ ಮಾಡ್ತೀವಿ. ನಾವು ಆದಷ್ಟು ಅದಕ್ಕೆ ಅಂತಲೇ ಸ್ವಲ್ಪ ಟೈಮ್ನ ಕೊಟ್ಟು ಈ ಕೆಲಸನ ನಾನು ಕಲೀಲೇಬೇಕು, ಇವತ್ತು ಈ ಕೆಲಸನ ಮಾಡಲೇಬೇಕು, ಎಷ್ಟೊತ್ತಾದರೂ ಇವತ್ತು ಇದನ್ನು ಮುಗಿಸ್ಬೇಕು ಅನ್ನೋದೊಂದು ಐಡಿಯಾ ಮಾಡಿಕೊಂಡು ನಾವು ಕೆಲಸ ಮಾಡೋದ್ರಿಂದ ತುಂಬಾ ಉಪಯೋಗ ಆಗುತ್ತೆ. ಮತ್ತು ಬೇಗ ಬೇಗನೆ ಕಲ್ತ್ಕೋತೀವಿ ನಾವು ಕೂಡ. ಸ್ಟಿಚ್ಚಿಂಗು ಕಟ್ಟಿಂಗು ಎಷ್ಟು ಸಾಧ್ಯನೋ ಅಷ್ಟು ಬೇಗ ಕಲ್ತ್ಕೋತೀವಿ. ಇವಾಗ ವಾರದಲ್ಲಿ ಒಂದು ದಿನನೋ 2 ದಿನ ಸ್ಟಿಚ್ ಮಾಡೋದು, ಸುಮ್ಮನೆ ಇರೋದು, ಆ ರೀತಿ ಎಲ್ಲ ಮಾಡಿದಾಗ ಅದು ನಾವು ಕಲಿಯೋದಕ್ಕಾಗಲ್ಲ. ನೀವು ಅಲ್ಲಿಂದ ಕಲ್ತು ಈಗ ಒಂದು 2 ತಿಂಗಳು 3 ತಿಂಗಳು ಹೋಗಿ ಕಲ್ತ್ಬಿಟ್ಟು ಬಂದುಬಿಡ್ತೀರ, ಆದರೆ ಆಮೇಲೆ ಮನೇಲಿ ಪ್ರಯತ್ನನೇ ಮಾಡಲ್ಲ. ಆವಾಗ ಹಂಗಿರ್ಬೇಕಾದಾಗ ನೀವು ಸ್ವಲ್ಪ ಟೈಮ್ನ ಅದಕ್ಕೆ ಅಂತಲೇ ಕೊಡಿ. ಮನೇಲಿ ಕೆಲಸ ಮಾಡುವಂಥ ಹೆಣ್ಮಕ್ಳಿಗೆ ಬೆಳಗ್ಗೆಯಿಂದ ಸಂಜೆವರೆಗೂ ಎಷ್ಟೇ ಕೆಲಸ ಮಾಡಿದ್ರೂ ಕೆಲಸ ಇದ್ದೇ ಇರುತ್ತೆ. ನೀವು ಅದನ್ನು ಬಿಟ್ಟು ಸ್ವಲ್ಪ ಟೈಮು ಅದಕ್ಕೆ ಅಂತಲೇ ಕೊಟ್ಟು ನೀವು ಪ್ರಯತ್ನ ಮಾಡಿ. ನೀವಾಗ ಒಂದು 3 ತಿಂಗಳು ಹೋಗಿ ಕಲ್ತಿದ್ದೀರ ಅಂದರೆ ಅದನ್ನು ವೇಸ್ಟ್ ಮಾಡಬಾರ್ದು. ಅಟ್ಲೀಸ್ಟು ನಿಮಗೆ ನೀವು ಸ್ಟಿಚ್ ಮಾಡಿಸ್ಕೊಳ್ಳುವಂಥ ಕೆಪಾಸಿಟಿ ನಿಮಗೆ ಬರುತ್ತೆ. ನೀವು ಅದಕ್ಕೆ ಅಂತಲೇ ಸ್ವಲ್ಪ ಟೈಮ್ನ ಕೊಟ್ಟು, ನನ್ನ ಹತ್ರ ನಾನು ಟೈಲರಿಂಗ್ನ ಕ್ಲಾಸ್ ಮಾಡ್ತಿರುವಾಗಲೂ ಕೂಡ ಎಷ್ಟೋ ಜನ ಬರ್ತಿದ್ರು, ಬಂದು ಒಂದು 3 ದಿನಕ್ಕೇ ನನ್ನ ತಲೆಗೆ ಹೋಗ್ತಿಲ್ಲ, ಬೇಡ ಅಂತ ಹೇಳ್ತಿದ್ರು. ಆ ರೀತಿ ಮಾಡ್ಕೋಬೇಡಿ. ನಿಮ್ಮ ಪ್ರಯತ್ನ ಇದ್ದರೆ ನಿಜವಾಗ್ಲೂ ನೀವು ಕಲ್ತ್ಕೋತೀರ, ಮಾಡ್ಬೋದು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನೀವು ಅದಕ್ಕೆ ಅಂತಲೇ ಸ್ವಲ್ಪ ಟೈಮ್ನ ಕೊಡಬೇಕಾಗತ್ತೆ. 1 ಅವರ್ 2 ಅವರು ನೀವು ಅದಕ್ಕೆ ಟೈಮ್ ಕೊಟ್ಟು ನೀವು ಕಲಿಯೋದ್ರಿಂದ ಏನೇ ಆಗಲಿ, ತಪ್ಪೋ ಸರಿನೋ, ನಿಮ್ಮ ಪ್ರಯತ್ನ ಇದ್ದರೆ ನೀವು ದಿನ ಇಷ್ಟೊತ್ತು ಅಂತ ಅದಕ್ಕೆ ಅಂತಲೇ ಒಂದು ಸಮಯನ ಕೊಟ್ಟು ಕಲಿತ್ರೆ ನಿಮಗೆ ಮುಂದೆ ಉಪಯೋಗ ಆಗುತ್ತೆ. ನಿಮಗೂ ಕೂಡ ಯಾರೇ ಆದರೂ ಅಷ್ಟೇ ಒಂದೇ ಸಲ ಎಲ್ಲದನ್ನು ಮಾಡೋದಕ್ಕಾಗಲ್ಲ. ಸ್ವಲ್ಪ ಸ್ವಲ್ಪನೇ ಕ್ರಮೇಣ ಕ್ರಮೇಣ ಕಲ್ತ್ಕೋತೀವಿ. ಮೊದಲಿಗೆ ಕಟ್ಟಿಂಗು ಸ್ಟಿಚ್ಚಿಂಗು ಕಲ್ತ್ಕೊಂಡ್ರೆ ಆಮೇಲೆ ಪ್ಯಾಟ್ರನ್ ಬ್ಲೌಸ್ ಎಲ್ಲ ತಾನಾಗೇ ಬರುತ್ತೆ. ದಿನಾಗಲೂ ಸ್ಟಿಚ್ ಮಾಡೋದ್ರಿಂದ ನಮಗೆ ಒಂದು ಐಡಿಯಾ ಬರುತ್ತೆ, ನಾವು ಕೂಡ ಮಾಡ್ತೀವಿ ಅನ್ನೋ ಧೈರ್ಯ ಇರುತ್ತೆ. ನೀವು ಯಾವಾಗಲೂ ತಿಂಗಳಲ್ಲಿ ಒಂದು ಸಲ, 15 ದಿನಕ್ಕೆ ಒಂದು ಸಲ ಈ ರೀತಿ ಕೆಲಸ ಮಾಡೋಕೆ ಹೋದಾಗ ನಿಮಗೆ ಅದು ನಿಮ್ಮ ತಲೆಯಲ್ಲಿ ಉಳಿಯಲ್ಲ. ಮತ್ತು ಆದಷ್ಟು ಅದನ್ನು ಕೆಲಸ ಮಾಡೋದಕ್ಕೆ ಮನಸ್ಸಾಗಲ್ಲ, ಕೂರೋದಕ್ಕೆ ಮನಸ್ಸಾಗಲ್ಲ. ಆ ರೀತಿ ಎಲ್ಲ ಮಾಡ್ಕೋಬೇಡಿ. ಆದಷ್ಟು ದಿನ ಒಂದಷ್ಟು ಟೈಮ್ನ ಕೊಟ್ಟು ಕಲ್ತ್ಕೊಳ್ಳೋದ್ರಿಂದ ಯಾರೇ ಆದ್ರೂ ಅಷ್ಟೇ, ಯಾರು ಕಲಿಯೋದಕ್ಕೆ ಹೋಗ್ತಿದ್ದೀರ ಎಲ್ಲರಿಗೂ ಹೇಳೋದಿಷ್ಟೇ, ಸ್ವಲ್ಪ ಸಮಯನ ಕೊಟ್ಟು ದಿನದಲ್ಲಿ ಒಂದಿಷ್ಟು ಟೈಮು ಅಂತ ಅದಕ್ಕೇ ಕೊಟ್ಟು ಕಲಿಯೋದ್ರಿಂದ ನಿಮಗೇನೆ ಉಪಯೋಗ ಆಗುತ್ತೆ. ಕಲ್ತ್ಕೋತೀರ, ಭಯ ಭಯ ಇಲ್ಲದೇ ನೀವು ಕಲ್ತ್ಕೊಳ್ಳಿ. ಆದಷ್ಟು ವೀಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಕೇಳ್ಕೊತೀನಿ.